ನಕಲು ಮುಕ್ತ ಪರೀಕ್ಷೆಗೆ ಕಠಿಣ ಸೂಚನೆ, ಎಸ್ಎಸ್ಎಲ್ಸಿ ಪೂರ್ವಭಾವಿ ಸಿದ್ಧತಾ ಸಭೆ. ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಗಳು ಪಾರದರ್ಶಕ, ನಕಲು ಮುಕ್ತ ಹಾಗೂ ನ್ಯಾಯಸಮ್ಮತವಾಗಿ ನಡೆಯುವಂತೆ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದರು. ಗುರುವಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಎಸ್ಎಸ್ಎಲ್ಸಿ ಪರೀಕ್ಷೆಯ ಪೂರ್ವ ಸಿದ್ಧತಾ ಸಭೆಯಲ್ಲಿ ಅವರು ಮಾತನಾಡಿದರು. ಕಠಿಣ ನಿಯಮ ಮತ್ತು ಬಂದೋಬಸ್ತ್, ಪರೀಕ್ಷಾ ಕೇಂದ್ರಗಳ ಮೇಲೆ ಕಠಿಣ ನಿಗಾ ಇರಬೇಕು ಎಂದು ತಹಶೀಲ್ದಾರರು ಅಧಿಕಾರಿಗಳಿಗೆ ಸೂಚಿಸಿದರು. ಯಾವುದೇ ಲೋಪದೋಷ ನಡೆಯದಂತೆ ಪರಿಶೀಲನೆ ನಡೆಸಬೇಕು. ಮುದ್ದೇಬಿಹಾಳ ಮತ್ತು ತಾಳಿಕೋಟೆ ವ್ಯಾಪ್ತಿಯ ಒಟ್ಟು ಹತ್ತೊಂಬತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಕಾಂಪೌಂಡ್ ಇರದ ಕೇಂದ್ರಗಳಿಗೆ ಹೆಚ್ಚುವರಿ ಪೊಲೀಸ್ ಬಂದೋಬಸ್ತ್ ಒದಗಿಸಲಾಗುತ್ತದೆ ಎಂದರು. ಪರೀಕ್ಷಾ ಸಿಬ್ಬಂದಿ ಸರಿಯಾದ ಸಮಯಕ್ಕೆ ಹಾಜರಾಗಬೇಕು. ಗೈರಾದರೆ ಯಾವುದೇ ನೋಟಿಸ್ ನೀಡದೆ ಸಸ್ಪೆಂಡ್ ಮಾಡಲಾಗುವುದು. ಆಗುವುದು. ವೆಬ್ಕಾಸ್ಟಿಂಗ್ ಮತ್ತು ಸಿಸಿಟಿವಿ ಕಣ್ಗಾವಲು ಇರಲಿದೆ. ಪರೀಕ್ಷೆಯ ದಿನ ಸಿಸಿಟಿವಿ ಕಾರ್ಯನಿರ್ವಹಿಸದಿದ್ದರೆ ಇದು ಉದ್ದೇಶಪೂರ್ವಕ ಎಂದು ಪರಿಗಣಿಸಲಾಗುತ್ತದೆ. ಪರೀಕ್ಷಾ ಕೇಂದ್ರದ ಇನ್ನೂರು ಕಿಲೋಮೀಟರ್ ಸುತ್ತ ಸಾರ್ವಜನಿಕರಿಗೆ, ಪಾಲಕರಿಗೆ ಪ್ರವೇಶ ನಿರ್ಬಂಧ. ವಾಹನಗಳನ್ನು ಸಹ ನಿರ್ಬಂಧಿಸಲಾಗುತ್ತದೆ. ನಕಲು ಅಕ್ರಮ ಚಟುವಟಿಕೆಯಲ್ಲಿ ತೊಡಗಿಕೊಂಡರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ನಂಬರ್ ತೊಗೊಳ್ರಿ, ನನ್ನ ನಂಬರ್ ತೊಗೊಳ್ರಿ, ಪೊಲೀಸ್ ನಂಬರ್ ತೊಗೊಳ್ರಿ. ಎರಡನೇದು, ಹಾಗೆ ಈಗ ಸೂಪರ್ವೈಸರ್ಸ್ ಯಾರ್ಯಾರು ಅಲಾಟ್ ಆಗ್ತಾರೆ, ನೀವು ಹೇಳಿದ್ರಲ್ಲ ಲಾಟ್ರಿ ಸಿಸ್ಟಮ್ ಮಾಡ್ತಾ ಇದೀವಿ ಅಂತ ಹೇಳಿ, ಲಾಟ್ರಿ ಸಿಸ್ಟಮ್ ಮಾಡ್ತೀರಿ. ಇದ್ರಾಗ ಹೇಳಿದ್ರು ನಮ್ಮ ಪತ್ರಕರ್ತರು ಅದ್ರ ಬಗ್ಗೆ ಒಂದು ಪ್ರಶ್ನೆ ಮಾಡಿದ್ರು, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಅದನ್ನೇನೋ ಸ್ವಲ್ಪ ಸ ಭಾಳ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರು ಪ್ರೈವೇಟ್ ಸ್ಕೂಲಿಗೆ ಅಲಾಟ್ ಆಗ್ತೀರಿ ನೀವು, ಅಲ್ಲಿ ಪ್ರೈವೇಟ್ ಅಂತ ತಿಳ್ಕೊಬೇಡ್ರಿ, ನೀವು ಪ್ರೈವೇಟ್ ಅಂತ ತಿಳ್ಕೊಬೇಡ್ರಿ. ಅದು ಪ್ರೈವೇಟ್ ಸ್ಕೂಲ್ ಇರ್ಬೋದು, ಬಟ್ ನೀವು ಪ್ರೈವೇಟ್ ಅಲ್ಲ. ದಯಮಾಡಿ ಅರ್ಥ ಮಾಡ್ಕೋರಿ. ತುಂಬ ಸ್ಟ್ರಿಕ್ಟ್ ಆಗಿ ಬಿಹೇವ್ ಮಾಡ್ರಿ. ಅವ್ರ ಜೊತೆಗೆ ಅವ್ರ ಮ್ಯಾನೇಜ್ಮೆಂಟ್ ಜೋಡಿ ಮಾತಾಡೋದಾಗ್ಲಿ, ಫೋನ್ ಮಾಡೋದಾಗ್ಲಿ ಯಾವುದೂ ಇರಬಾರ್ದು. ಪ್ರೈವೇಟ್ ಸ್ಕೂಲಲ್ಲಿ ಎಲ್ಲಿ ಅಲಾಟ್ ಆಗಿರ್ತದೆ ಸೂಪರ್ವೈಸರ್ಸ್. ಆಮೇಲೆ ಸೂಪರ್ವೈಸರ್ಸ್ ಬನ್ನಿ ಪಿ ಯು ಸಿ ಎಕ್ಸಾಮಲ್ಲಿ ನೋಡಿದಂಗೆ ರೈಟ್ ಟೈಮಿಗೆ ಬರಂಗಿಲ್ಲ, ಭಾಳ ನಿಷ್ಕಾಳಜಿ. ಆಮೇಲೆ ಅಬ್ಸೆಂಟ್ ಆಗೋದು, ಇದು ಅಬ್ಸೆಂಟ್ ಗಿಬ್ಸೆಂಟ್ ನಡೆಯಂಗಿಲ್ಲ. ಇದರಲ್ಲಿ ಎಲೆಕ್ಷನ್ ಆಗೋದು, ಎಕ್ಸಾಮ್ ಎರಡು ಒಂದೇನೆ. ಎಲೆಕ್ಷನ್ ಹೆಂಗಿರ್ತದೆ, ಎಕ್ಸಾಮನು ಪ್ರಕ್ರಿಯೆ ಹೆಂಗೆ ಇರ್ತದೆ. ನಿಮ್ಗೆ ಏನಾರ ನೋಟಿಸ್ ಕೊಡೋದು ಅದು ಏನಿರಂಗಿಲ್ಲ, ಇಮಿಡಿಯೇಟ್ ಸಸ್ಪೆಂಡ್ಗೆ ಬರೀತಾರೆ. ತಪ್ಪು ತಿಳ್ಕೊಬೇಡ್ರಿ, ನಾವು ಸಸ್ಪೆಂಡ್ ಮಾಡ್ತಾ ಇದ್ರೆ ಏನ್ರಿ ಸರ್ ಹಿಂಗೆ ಹೇಳ್ತಾರೆ ಅಂತ ಹೇಳೋದಲ್ಲ, ಅದು ಆ್ಯಕ್ಷನ್ ಹೆಂಗೆ ಇರ್ತದೆ. ನೀವು ಬರ್ಲಿಕ್ಕೆ ಸೂಪರ್ವೈಸರ್ ನಿಂತು ಹೋಗ್ಬಿಡ್ತದೆ. ಎಷ್ಟು ಮಂದಿ ಅಲಾಟ್ ಮಾಡಿರ್ತೀರಿ ಅಷ್ಟು ಮಂದಿ ಅಲ್ಲಿ ಇರಬೇಕು, ರೈಟ್ ಟೈಮಿಗೆ ಇರಬೇಕು. ನೀವು ಆಮೇಲೆ ಎಕ್ಸಾಮ್ ಇನ್ನೂ ಐದು ನಿಮಿಷ ಇರ್ತದೆ ಹೋಗೋದು, ಇಲ್ರಿ ಬಸ್ ಲೇಟ್ ಆಯ್ತು ಅನ್ನೋದು, ನಾಷ್ಟಕ್ಕೆ ಹೋಗಿನ್ರಿ ಅನ್ನೋದು, ಈ ಬ ಸಣ್ಣ ಸಣ್ಣ ವಿಚಾರಗಳು ಹೇಳ್ಬಾರ್ದು. ದಯಮಾಡಿ ಇದೊಂದು ಸ್ವಲ್ಪ ಫಾಲೋ ಅಪ್ ಮಾಡಬೇಕು. ಹಾಗೆ ವೆಬ್ ಕಾಮ್ ಇದೆ, ಯಾರ್ಯಾರು ಚೀಫ್ ಇದ್ದೀರಿ, ಎಕ್ಸಾಮ್ ಚೀಫ್ ಇದ್ದೀರಿ, ಅದು ಸಿ ಸಿ ಕ್ಯಾಮ್ರಾ ನಿಲ್ಬಾರ್ದು, ಕಂಟಿನ್ಯೂ ಇರ್ತೈತಿ. ಬಟ್ ಇಲ್ಲಿ ಏನು ಮಾಡ್ತೀರಿ, ಲೈವ್ ಎಲ್ಲ ಬಂದ್ ಮಾಡಿಸ್ತೀರಿ. ಪ್ರೈವೇಟ್ನಲ್ಲಿ ಅದೇ ಹೇಳ್ತಾರೆ, ಪ್ರೈವೇಟ್ನಲ್ಲಿ ಭಾಳ ಹುಷಾರಾಗಿ ಕೆಲಸ ಮಾಡೋಕೆ ಹೋದವರು ಅವ್ರು ಹೇಳ್ದಂಗಿಲ್ರಿ, ಅದು ಕೆಟ್ಟದ್ರೆ ಏನು ಹೇಳೋದು, ಅಲ್ಲಿ ಕರೆಂಟ್ ಕಟ್ ಮಾಡಿಸೋದು, ಹಾಂ ಒನ್ ಅವರ್ ನಿಲ್ಸೋದು ಮಾಡಿಸ್ಬಾರ್ದು. ಇದು ಆದ್ರೆ ನೀವೇ ಆ್ಯಕ್ಷನ್, ನಿಮಗೆ ಆ್ಯಕ್ಷನ್ ಆಗುತ್ತೆ. ಅದನ್ನ ಅಡ್ವಾನ್ಸ್ ನೋಡ್ಕೋಬೇಕು, ಇವತ್ತೇ ನೋಡ್ಕೋಬೇಕು, ಸರಿ ಇದಿಲ್ಲ, ನೆಟ್ವರ್ಕ್ ಸರಿ ಐತಿಲ್ಲ, ಎಲ್ಲ ನೋಡ್ಕೋಬೇಕು.
ಟೆಕ್ನಿಷಿಯನ್ ಇಟ್ಕೋಬೇಕು ಸರ್.
ನೀವು ದಯಮಾಡಿ ಹೇಳಕತ್ತೀನಿ, ಈ ಪಾಯಿಂಟ್ಸ್ ಭಾಳ ಗಮನ. ಇನ್ನು ಯಾಕಂದ್ರೆ ಪಿ ಯು ಸಿಯಲ್ಲಿ ಮೊನ್ನೆ ಯಾವ ಜ್ಞಾನ ಭಾರತಿಯಲ್ಲಿ ಆಗಿದೆ, ಎನ್ಕ್ವೈರಿ ಸ್ಟಾರ್ಟ್ ಆಗೈತಿ ಎಕ್ಸಾಮ್ ಚೀಟ್ ಮೇಲೆ.
ಹಾ, ಅದಕ್ಕೆ ದಯಮಾಡಿ ಆ ಸ್ಕೂಲಲ್ಲಿ ಸಿ ಸಿ ಕ್ಯಾಮ್ರಾ ಯಾರು ಹಾಕಿದ್ದಾರೆ, ಅವ್ರು ಇರ್ತಾರೆ, ಯಾರೋ ಟೆಕ್ನಿಷಿಯನ್ ಇರ್ತಾರೆ, ಕರೆಸಿ ಏನೇನು ಸಮಸ್ಯೆ ಐತಿ ಇವತ್ತೇ ತಿಳ್ಕೊಂಡು ಸೆಟೈಟ್ ಮಾಡ್ಕೋಬೇಕು. ಇಲ್ರಿ ನಾವು ಅವ್ರು ಮಾಡ್ಯಾರ್ರಿ ನಾವು ಅಂತ ಹೇಳ ಹೇಳಂಗಿಲ್ಲ, ಜವಾಬ್ದಾರಿ ನಿಮ್ಮದೇ ಅದು. ಇದು ಅಂದ್ರು ಭಾಳ ಸರಿಯಾಗಿ ತಿಳ್ಕೊಂಡು ಮ- ನಾ ಯಾಕೆ ಹೇಳಕತ್ತೀನಿ ಒತ್ತಿ ಒತ್ತಿ ಅಂದ್ರೆ, ಇದು ಆದ್ರೆ ಆಕ್ಷನ್ ಆಗೋದು ನಿಮ್ಮ ಮೇಲೆ. ಎಲೆಕ್ಷನ್ ಆಫೀಸಲ್ಲಿ ನೋಡ್ತಾರೆ, ಡಿ ಸಿ ಆಫೀಸಲ್ಲಿ ನೋಡ್ತಾರೆ, ಎಲ್ಲ ಕಡೆ ನೋಡ್ತಾರೆ. ಆಮೇಲೆ ಸಿ ಸಿ ಕ್ಯಾಮ್ರಾ ಬಂದಾಯಿತು ಅಂದ್ರೆ ಉದ್ದೇಶಪೂರ್ವಕವಾಗಿ ಮಾಡ್ರಂತೇನೆ ಅರ್ಥ. ಎಕ್ಸಾಮ್ ದಿನ ಒಂದಿನ ಸರಿ ಇರೋದು, ಒಂದಿನ ಟಫ್ ಇದ್ದ ಎಕ್ಸಾಮ್ ದಿನ ಬಂದಾಗೋದು, ಅವತ್ತೇ ಕಿರಿಕಿರಿ ಆಗೋದು ಯಾರಿಗೆ ಆಗಂಗಿಲ್ಲ. ಕಂಟಿನ್ಯೂ ಇರಬೇಕು ಅದು. ಹಾಂ, ದಯಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸಿ. ವಿತೌಟ್ ಕಾಂಪೌಂಡ್ ಇದ್ದವರಿಗೆ ಹೆಚ್ಚು ಹಾಕ್ಲಿಕ್ಕೆ ಹೇಳ್ತೀವಿ. ಅವ್ರು ನೀವು ಯಾವ್ಯಾವ ವಿತೌಟ್ ಕಾಂಪೌಂಡ್ ಅದಾವ ಅವ್ರಿಗೆ ಇದು ಕೊಟ್ಬಿಟ್ಟು ಲಿಸ್ಟ್ ಕೊಟ್ಬಿಡ್ರಿ, ಅವ್ರಿಗೆ ಅವರು ಅಲಾಟ್ ಮಾಡ್ತಾರೆ. ಇವತ್ತೇ ಕೊಡ್ಬೇಕು ಲಿಸ್ಟ್. ಹಾಗೆ ಅದೇ ವೆಹಿಕಲ್ ಸ್ಟ್ಯಾಂಡ್ ಬಗ್ಗೆ ಹೇಳಿದೆ. ನೀವು ನಾವು ಸ್ಕೂಲ್ ಟೀಚರ್ಸು ಅವ್ರ ಸ್ಟಾಫ್ ಇರ್ತಾರೆ, ಅವ್ರು ಯಾರ್ದು ಅಲ್ಲಿ ಒಂದು ಬೈಕು ನಿಲ್ಲಬಾರ್ದು. ಆಮೇಲೆ ಮೊಬೈಲ್ ತಂದು ಕಾರಲ್ಲಿ ಇಡೋದು ಅಲ್ಲಿ ಎಲ್ಲಿ ನಡಿಬಾರ್ದು. ಆ ಸುಡರ್ಗೇರಿ ಯಾರು ಕ್ರಾಸ್ ಮಾಡಿದರೆ ಅವ್ರು ಪೊಲೀಸ್ನವರು ಆ್ಯಕ್ಷನ್ ಮಾಡ್ತಾರೆ. ನೀವು ಎಲೆಕ್ಷನ್ ಪ್ರೊಸೆಸ್ ಹೆಂಗಿದೆ ಸೇಮ್, ಬಟ್ ಸೂಪರ್ವೈಸರ್ಸ್ ಭಾಳ ಕೇರ್ಫುಲ್ ಆಗಿ ಕೆಲಸ ಮಾಡಬೇಕು. ಚೀಫು ತುಂಬ ಸ್ಟ್ರಿಕ್ಟಾಗಿ ಬಿಹೇವ್ ಮಾಡಬೇಕು. ಇವೆಲ್ಲ ಬಿಟ್ಟು ಇಲ್ಲಿ ಬಿಟ್ರೆ ನಮಗೇನಾಗ್ತದ ಅಲ್ಲಿ? ಆಮೇಲೆ ಅವರು ಎಕ್ಸಾಮ್ ಅಲ್ಲಿ ಆಗ ಸೂಪರ್ವೈಸರ್ ಸುಮ್ಮ ಕುಂದ್ರೋದಲ್ಲ. ಫಸ್ಟ್ ಅವ್ರದ್ದು ಏನು ಪೇಪರ್ ಕೊಡೋದು, ಸೈನ್ ತಗೊಳ್ಳೋದು ಎಲ್ಲ ತೊಗೊಂಡ್ಮೇಲೆ ರೌಂಡ್ಸ್ ಆಗ್ತಾ ಇರಬೇಕು. ಒಂದೇ ಕಡೆ ನಿಲ್ಲಂಗಿಲ್ಲ ಅವರು, ಯಾರ ಜೋಡಿ ಮಾತಾಡಂಗಿಲ್ಲ. ಯಾರೋ ಒಬ್ರು ಹುಡುಗರು ಸರ್ ಅಂತಂದ್ರೆ ಹೋಗಿ ಮಾತಾಡ್ಸೋದು. ಸಮಸ್ಯೆ ಇದ್ರೆ ದೂರಲಿಂದ ಎಲ್ಲರಿಗೂ ಒಂದು ಒಮ್ಮೆ ಇನ್ಸ್ಟ್ರಕ್ಷನ್ ಕೊಡಬೇಕು, ಅವ್ನ ಹತ್ರ ಹೋಗಿ ಹೇಳಂಗಿಲ್ಲ ಯಾವುದೇ ಕಾರಣಕ್ಕೂ. ಅದು ಸಹ ಫೋಟೋಸಲ್ಲಿ ಬರುತ್ತೆ ನಿಂತ್ರೆ, ಯಾಕೋ ಅವ್ನ ಬಲ್ಲಿ ಯಾಕೋ ಭಾಳ ಹೋಗ್ತಾನಂದ್ರೆ ಆಮೇಲೆ ಕಿಟಕಿ ನಿಂದ್ರೋದು, ಅಲ್ಲಿ ಹೋಗಿ ನಿಂದ್ರೋದು, ಹೊರಗೆ ಹೋಗಿ ನಿಂದ್ರೋದು ಮಾಡಂಗಿಲ್ಲ ಸೂಪರ್ವೈಸರ್ಸ್. ಎಕ್ಸಾಮ್ ಇರೋರಿಗೆ ಒಳಗೆ ಇರಬೇಕು. ಯಾಕಂದ್ರೆ ಈಗಾಗಲೇ ಕೆಲವು ಕಡೆ ದೂರುಗಳು ಬಂದವ, ಹೊರಗಡೆ ಕಿಟಕಿಯಲ್ಲಿ ನಿಂತು ಆಬ್ಜೆಕ್ಟ್ ಆಗಿ ಹೇಳ್ತಾರೆ ಅಂತೇಳಿ. ಅರ್ಥ ಆಗೈತೆ ನಿಮಗೆಲ್ಲ ಗೊತ್ತಿದೆ. ಆ ವಿಂಡೋ ಬಲ್ಲಿ ಹೋಗಿ ಹೊರಗೆ ನಿಂತ ಹೇಳೋದು, ಅವೆಲ್ಲ ಮಾಡಬಾರ್ದು. ಪ್ರೈವೇಟ್ ಸ್ಕೂಲಲ್ಲಿ ಭಾಳ ನಡೀತಾವ. ಪ್ರೈವೇಟ್ ಸ್ಕೂಲಲ್ಲಿ ಭಾಳ ಅದಾವ ನಮ್ಮಲ್ಲಿ. ಪ್ರೈವೇಟ್ ಸ್ಕೂಲ್ ಒಳ್ಳೊಳ್ಳೆ ಲೀಡಿಂಗ್ ಸ್ಕೂಲ್ಸ್ ಅದಾವ. ಭಾಳ ಇದನ್ನು ಮುಂಜಾಗ್ರತೆ ಕ್ರಮ ನೀವು ತಗೋಬೇಕು. ಇಲ್ಲ ನೋಡಿ ಮಿಂಗಲ್ ಆದ್ರೆ ಅಂದ್ರೆ ನಿಮಗೆ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಸಿ ಸಿ ಫುಟೇಜಲ್ಲಿ ಎಲ್ಲ ಬರುತ್ತೆ ಕ್ಯಾಮ್ರಾದಲ್ಲಿ. ಪ್ರೈವೇಟ್ ಸ್ಕೂಲ್ಗಳಲ್ಲಿ ಎಚ್ಚರಿಕೆ ವಹಿಸ್ಬೇಕು. ಯಾಕಂದ್ರೆ ಅವ್ರಿಗೇನಾಗಲ್ಲ, ನಿಮಗೆ ಆಗೋ ಸಮಸ್ಯೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಮಾತನಾಡಿ, ಪರೀಕ್ಷೆಯ ಸಮಯದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪಾರದರ್ಶಕವಾಗಿ ನಡೆಸುವ ಹೊಣೆ ನಮ್ಮದಾಗಿದೆ. ವಿದ್ಯಾರ್ಥಿಗಳಿಗೆ ತಪ್ಪದೇ ಪರೀಕ್ಷೆ ಬರೆಯುವ ಅವಕಾಶವನ್ನು ನೀಡಬೇಕು. ಆದರೆ ನಕಲು ಅಥವಾ ಅಕ್ರಮ ಬೆಳಕಿಗೆ ಬಂದರೆ ಶಿಕ್ಷೆಗೆ ಒಳಗಾಗುತ್ತಾರೆ ಎಂದು ಎಚ್ಚರಿಕೆ ನೀಡಿದರು. ಸಭೆಯಲ್ಲಿ ಆರೋಗ್ಯ ಇಲಾಖೆಯ ಅನಸೂಯ ತೇರದಾಳ, ಎಎಸ್ಐ ಕೆಎಸ್ ಅಸ್ಕಿ ಮಾತನಾಡಿದರು.
ಆ ಒಂದು ಕಠಿಣವಾದ ಮಾತಿನಿಂದ ತಮಗೆ ಬೇಜಾರಾಗಿರ್ಬೋದು, ಆದರೆ ಆ ಹೆದರಿಕೆಯಿಂದ ಯಾರೂ ಪರೀಕ್ಷಾ ಕೇಂದ್ರದಲ್ಲಿ ವಿಶೇಷ ಶಿಕ್ಷಕರು ಹೋಗಿದ್ದಿಲ್ಲ. ಆ ದಿಶೆಯಿಂದ ನಮ್ಮ ಮುದ್ದೇಬಿಹಾಳ ತಾಲೂಕಿನಲ್ಲಿ ಯಾವುದೇ ಅಹಿತಕರ ಘಟನೆಗಳಾಗದಲಾರದಾಗೆ ಹೋದ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅತ್ಯಂತ ಕಟ್ಟುನಿಟ್ಟಿನ ಪಾರದರ್ಶಕವಾಗಿರ್ತಕ್ಕಂಥ ಪರೀಕ್ಷೆಗಳು ಆದವು. ಯಾಕೆ ಹೇಳಾಕ್ತೀನಿ ಮಾತಂತಂದರೆ, ಈ ಪರೀಕ್ಷೆಗಳು ಜಿಲ್ಲಾಧಿಕಾರಿಗಳು ಹೇಳಿದ ಹಾಗೆ ನಮಗೆ ಪರೀಕ್ಷೆ ಇವು, ಮಕ್ಕಳಿಗೆಲ್ಲ. ಮಕ್ಕಳಿಗೆ ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಅದಾವು. ಅವ್ ಸ್ಕೋರ್ ಕಡಿಮೆ ಆದರೂ ಎರಡನೇ ಪರೀಕ್ಷೆ ಬರೆದು ಮೂರನೇ ಪರೀಕ್ಷೆ ಬರೆದು ಸ್ಕೋರ್ ಮಾಡ್ಕೋಬೋದು.
ಫೇಲ್ ಆದರೂ ಒಂದು ಎರಡನೇ ಪರೀಕ್ಷೆ ಮೂರನೇ ಪರೀಕ್ಷೆ ಬರೀಬೋದು. ಆದರೆ ನಾವು ಪರೀಕ್ಷೆನಲ್ಲಿ ಮಾಡೋದ್ರಲ್ಲಿ ಫೇಲ್ ಆದ್ವಿ ಅಂದ್ರೆ ಸಸ್ಪೆಂಡ್ ಮಾಡೋಂಗಿಲ್ಲ, ಅರೆಸ್ಟ್ ಮಾಡ್ತಾರೆ. ಅದನ್ನು ಖಾರವಾಗಿ ಹೇಳ್ತಾ ಇದ್ದೀನಿ, ತಪ್ಪು ತಿಳ್ಕೊಬಾರ್ದು. ದಯವಿಟ್ಟು ನಾವು ನೀವೆಲ್ಲ ಎಚ್ಚರದಿಂದ ಮಾಡೋ ಉದ್ದೇಶದಿಂದ ಹೇಳ್ತಾ ಇದ್ದೀವಿ. ದಯಮಾಡಿ ಎಸ್ ಎಲ್ ಸಿ ಪರೀಕ್ಷೆ ಮೇಲೆ ಏನು ದೊಡ್ಡ ನೌಕರಿ ನಿಂತಿಲ್ಲ, ಒಂದು ಅಡ್ಮಿಷನ್ ನಿಂತಿಲ್ಲ. ಜಸ್ಟ್ ಮಕ್ಳು ಹತ್ತು ವರ್ಷ ಕಲಿಸಿರ್ತಾರ, ಆ ಮಕ್ಕಳಿಗೆ ಒಂದು ಪರೀಕ್ಷೆಯ ಶಿಸ್ತಿನ ವ್ಯವಸ್ಥೆಯನ್ನು ಮಾಡಿಕೊಡೋದು ಜವಾಬ್ದಾರಿ ನಮ್ಮ. ಚೀಟಿ ಕಾಪಿ ಏನಾದರೂ ಬಂದು ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮಕ್ಕಳ ಹೊಣೆಗಾರಿಕೆ ಕೊಠಡಿ ಮೇಲ್ವಿಚಾರಕರದಿರ್ತದ. ಆ ಇಪ್ಪತ್ನಾಲ್ಕು ಮಕ್ಕಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಇಪ್ಪತ್ನಾಲ್ಕು ಮಕ್ಕಳ ಹೊಣೆಗಾರಿಕೆ ಆ ಕೊಠಡಿ ಮೇಲ್ವಿಚಾರಕರದಿರ್ತದ. ಆಮೇಲೆ ಆ ಸೆಂಟರ್ದಲ್ಲಿ ಏನಾದರೂ ಆದ್ರೆ ಕಸ್ಟೋಡಿಯನ್ನ, ಜಾಗೃತ ಸದಸ್ಯರು ಮತ್ತು ಮುಖ್ಯ ಅಧೀಕ್ಷಕರ ಹೊಣೆಗಾರ ಆಗ್ತದೆ. ಅದಕ್ಕಾಗಿ ಯಾ ಇಪ್ಪತ್ನಾಲ್ಕು ಮಕ್ಕಳನ್ನ ಕಾಯ್ತಕ್ಕಂಥ ಕೊಠಡಿ ಮೇಲ್ವಿಚಾರಕರಿಗೆ ಚೆನ್ನಾಗಿ ತರಬೇತಿ ಕೊಡ್ರಿ. ಮೀಟಿಂಗ್ ಮಾಡೋದ್ರ ಮೂಲಕ ಅವರು ಚೆನ್ನಾಗಿ ನಿಭಾಯಿಸಿದ್ರಂದ್ರೆ ನಿಮ್ಮ ಪರೀಕ್ಷೆ ಸೂತ್ರ ಆದಂಗೆ. ಹೆಚ್ಚು ಕಡಿಮೆ ಆತಂದ್ರೆ ಸೆಂಟ್ರಕ ಕಸ್ಟೋಡಿಯನ್ನ, ಚೀಪ, ಜಾಗೃತ ಸದಸ್ಯರ ಮೇಲೆ ಜವಾಬ್ದಾರಿ ಫಿಕ್ಸ್ ಆಗ್ತದೆ. ಅದಕ್ಕಾಗಿ ಭಾಳ ಎಚ್ಚರಿಕೆಯಿಂದ ಮಾಡ್ರಿ. ಸಬ್ಜೆಕ್ಟ್ ಟೀಚರ್ ಅವತ್ತು ಇರಬಾರ್ದು. ಶಾಲೆ ತಮ್ಮ ಶಾಲೆಯಲ್ಲಿ ಇರಬೇಕು, ಅವರು ತಮ್ಮ ಕರ್ತವ್ಯ ನಿರ್ವಹಿಸಬೇಕು. ಆ ಪರೀಕ್ಷಾ ಕೇಂದ್ರ ಸಮೀಪ ಬಂದಿರತಕ್ಕಂಥ ಕೊಠಡಿ ಮೇಲ್ವಿಚಾರಕರಿಗೆ ಹೇಳಬೇಕು, ಹೆಣ್ಮಕ್ಳನ್ನ ಹೆಣ್ಣು ಹುಡುಗರನ್ನ ಹೆಣ್ಣು ಹುಡುಗರನ್ನ ಚೆಕ್ ಮಾಡಬೇಕು, ಗಂಡು ಮಕ್ಕಳನ್ನ ಗಂಡು ಹುಡುಗರ ಜೆಂಟ್ಸ್ ಟೀಚರ್ ಚೆಕ್ ಮಾಡಬೇಕು, ಫ್ರಿಸ್ಕಿಂಗ್ ಮಾಡಬೇಕು. ಹಿಂಗೆ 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 ಬಡದು ಬಿಟ್ರೆ ಅಲ್ಲ, ಎಲ್ಲವನ್ನ ಚೆಕ್ ಮಾಡಬೇಕು. ಕಾಪಿ ಚೀಟಿ ಏನೂ ಇರಂಗಿಲ್ಲ, ಮೊಬೈಲ್ ಅಂತೂ ಫಸ್ಟ್ ಇರಂಗಿಲ್ಲ. ಮತ್ತು ಮೊಬೈಲ್ ಹಿಂಗೆ ಇಟ್ಟಂತೂ ಎಲ್ಲೂ ಹೋಗಂಗಿಲ್ಲ. ನಿಮಗೆ ಸಹ ಚೀಪ್ ಒಬ್ಬಗೆ ಅಲಾವ್ ಇರ್ತದ, ಅದು ಮ್ಯಾನ್ಯಲ್ ಫೋನ್ ಇಟ್ಕೋಬೋದು. ಈ ಮ್ಯಾನ್ಯಲ್ ಫೋನ್ ಇಲ್ಲ, ಈ ಸ್ಮಾರ್ಟ್ ಫೋನ್ ಇಟ್ಕೋಬೇಕಾಗ್ತದ. ಇಟ್ಕೊಂಡ್ರು ಈ ಫೋನ್ ಇಟ್ಟು ನೀವು ಏನಾದ್ರು ಮರತ್ರಿ ಅಂದ್ರೆ ನಿಮ್ಮ ಫೋನನ್ನು ತೊಗೊಂಡು ಯಾರಾದ್ರೂ ಫೋಟೋ ಹೊಡೆದು ಬಿಟ್ರಂದ್ರೆ ಈ ಫೋನ್ ಯಾರ್ದು ಇರ್ತದೆ ಅವರೇ ಜವಾಬ್ದಾರಿ ಆಗ್ತಾರೆ. ಅದಕ್ಕಾಗಿ ದಯವಿಟ್ಟು ಫೋನ್ ಬಗ್ಗೆ ಭಾಳ ಎಚ್ಚರಿರಲಿ. ಯಾವತ್ತೂ ಇದು ನಿಮ್ಮ ಕಸ್ಟಡಿ ಒಳಗಿರಲಿ, ಎಷ್ಟು ಅವಶ್ಯಕತೆ ಅಷ್ಟೇ ಬಳಸ್ರಿ. ಫೋನು ಆಮೇಲೆ ಕಿಟಕಿ ಒಳಗೆ ನಂಬರ್ ಹಾಕಕ್ಕೆ ಹುಷಾರು. ಅಲ್ಲಿ ಏನು ಮಾಡ್ತಾರೆ, ಕಿಟಕಿಯಾಗ ಹಿಡಿದು ಬಿಡ್ತಾರೆ ಕ್ವಶನ್ ಪೇಪರನ್ನು. ಅದನ್ನು ಫೋಟೋ ಹೊಡ್ಕೊಂಡು ಯಾರೋ ಬಿಟ್ಟರೆ ಜೂಮ್ ಮಾಡಿ ಹೊಡಿತಾರೆ. ನಾವು ನಾವು ಹೇಳ್ದಂಗೆ ಡಿ ಸಿ ಸರ್ ಮೀಟಿಂಗ್ದಾಗ ಹೇಳ್ದಂಗೆ ನಾವು ಟೂ ಜಿ ತ್ರೀ ಜಿ ಇದೀವಿ, ಅವ್ರು ಫೈವ್ ಜಿ ಇರ್ತಾರೆ, ಜೂಮ್ ಮಾಡ್ಕೊಂಡು ಹೊಡಿತಾರೆ, ಕ್ವಶನ್ ಪೇಪರ್ ಔಟ್ ಆಗ್ತಾವೆ. ಯಾವ ರೂಮ್ನಿಂದ ಇತ್ತು ಔಟ್ ಆತು, ಯಾವ ಸೆಂಟರ್ದಿಂದ ಔಟ್ ಆತು, ಯಾವ ಹುಡುಗಂದ ಔಟ್ ಆತು ಅಂತ ಕ್ಯೂ ಆರ್ ಕೋಡ್ ಇರ್ತದೆ. ಅದಕ್ಕೆ ಕೊಠಡಿ ಮೇಲ್ವಿಚಾರಕರು ಹೊಣೆಗಾರ ಆಗ್ತಾರೆ, ಅಲ್ಲಿ ಚೀಫ್ ಹೊಣೆಗಾರ ಆಗ್ತಾರೆ. ಅದಕ್ಕೆ ಕ್ವಶನ್ ಪೇಪರ್ದ ಬಗ್ಗೆ ಭಾಳ ಎಚ್ಚರ ಇರಬೇಕು. ಮಕ್ಕಳು ಫ್ರಿಸ್ಕಿಂಗ್ ಮಾಡಿ ಒಳಗೆ ಬಿಡಬೇಕು. ಶಿಕ್ಷಕರು ಸರಿಯಾದ ವೇಳೆಗೆ ಬರಬೇಕು. ಪೊಲೀಸ್ ದೃಷ್ಟಿಯಿಂದ ಹೇಳತ್ತೀನಿ ನಾನು. ನಾವು ಏನು ಕ್ಲಾಸ್ ರೂಮ್ದಾಗ ಇನ್ನೂ ಏನು ಮಾಡ್ತೀರಿ ಮಾಡ್ರಿ, ಮಕ್ಕಳಿಗೆ ನಿಮ್ಮ ವರ್ಗ ಕೊಠಡಿನಲ್ಲಿ ಬೋಧನೆ ಮಾಡ್ರಿ. ಆದರೆ ಎಕ್ಸಾಮ್ ಸೆಂಟರ್ದಲ್ಲಿ ನಾವು ಏನೂ ಬೋಧನೆ ಮಾಡೋದು ಬೇಕಾಗಿಲ್ಲ. ಅವ್ರು ಏನೂ ಅಲ್ಲ, ನಮ್ಮ ಸಂಬಂಧ ಇಲ್ಲ, ಸೂತ್ರ ಇಲ್ಲ, ಏನೂ ಇಲ್ಲ. ಒಟ್ಟ ನೀವು ಯಾವುದೋ ಆಸೆ ಆಮಿಷ ಆಕಾಂಕ್ಷೆಗೆ ಅದಕ್ಕೂ ಬಲಿಯಾಗಬೇಡ್ರಿ. ಅದು ಹೆಚ್ಚು ಕಡಿಮೆ ಆತಂದ್ರೆ ನೀವು ಹೊಣೆಗಾರ ಹಾಕ್ತೀರಿ, ನಾವಂತೂ ಕ್ರಮ ಕೈಗೊಳ್ತೀವಿ ಶಿಸ್ತು ಮಾಡಿ. ತಹಸೀಲ್ದಾರ್ ಸಾಹೇಬ್ರು ಅದಾರ, ನಾವು ಇದೀವಿ. ದಯವಿಟ್ಟು ನೀವು ಇನ್ನೂ ಗ್ಯಾಪ್ ಇರ್ತದ, ಆರೇ ಪೇಪರು ಪಿ ಯು ಸಿ ಹಂಗೆ ಹದಿನೈದು ಇಪ್ಪತ್ತು ಪೇಪರ್ ಇರಂಗಿಲ್ಲ. ಬೆಳಗ್ಗೆ ನಾವು ನಸ್ರಿನ ನಾಲ್ಕಕ್ಕೆ ಎದ್ದದ್ದು ಹೋಗಿ ಹೋಗಿ ಕ್ವಶನ್ ಪೇಪರ್ ತಂದು ಕೊಟ್ಟು ಕೊಟ್ಟು ಈಗ ಬೆಳಗ್ಗೆ ಬಂದೀವಿ. ಸಾಹೇಬ್ರು ನಾವು ಕೂಡ ನಾಲ್ಕಕ್ಕೆ ಎದ್ದು ಹೋಗಿ ಹೋಗಿ ಬಂದು ಕೊಟ್ಟು ಬಂದೀವಿ. ಈಗ ಅದು ಮಾಡ್ತಿರ್ತೀವಿ. ಆದರೆ ನಮ್ಮ ಪರೀಕ್ಷೆ ಮಾತ್ರ ನೀವು ಇನ್ನ ಆರು ಪೇಪರ್ದಾವ ಅಂದ್ರೆ ಪ್ರತಿ ಪೇಪರ್ಗೆ ಎರಡು ದಿನ, ಮೂರು ದಿನ, ನಾಲ್ಕು ದಿನ ಗ್ಯಾಪ್ ಅದಾವ. ಆ ಗ್ಯಾಪ್ದಾಗ ಮಕ್ಕಳನ್ನ ಕರ್ಸ್ಕೋರಿ ಶಾಲಿಗೆ, ಅವ್ರಿಗೆ ಟೀಚಿಂಗ್ ಮಾಡ್ರಿ, ಬೋಧನೆ ಮಾಡ್ರಿ. ಒಂದು ದಿವ್ಸ ಹತ್ತು ವರ್ಷ ಕಲಿಲಾರ್ದು ಒಂದು ವರ್ಷ ಒಂದು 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 ವಾರದಾಗ ರಿವ್ಯೂ ಮಾಡ್ಬೋದು ನೀವು ಇಡೀ ಪಠ್ಯಕ್ರಮವನ್ನು. ಮಕ್ಕಳನ್ನ ಕರ್ಸ್ಕೋರಿ, ಆದ್ರೆ ಆ ಕ್ಲಾಸ್ ರೂಮ್ದಾಗ ನೀವು ಟೀಚ್ ಮಾಡ್ರಿ, ಎಕ್ಸಾಮ್ ಸೆಂಟರ್ದಾಗ ಏನು ಮಾಡಬೇಡ್ರಿ. ಮತ್ತು ಮಕ್ಕಳು ಹಾಳು ಮಾಡಿದಂಗೆ ಆಗ್ತದೆ, ಅವ್ರು ಕಾಪಿ ಮಾಡ್ಲಿಕ್ಕೆ ಅವರು ಡಿಪಾರ್ ಆಗ್ತಾರೆ, ನಿಮ್ಮ ಮೇಲೆ ಕ್ರಮ ಆಗ್ತದೆ. ದಯವಿಟ್ಟು ಕ್ಲಾಸ್ ರೂಮ್ದಾಗ ಟೀಚಿಂಗ್ ಮಾಡ್ರಿ, ಬೋಧನೆ ಮಾಡ್ರಿ, ಕಾಪಿ ಮಾತ್ರ ಮಾಡಿಸ್ಬೇಡ್ರಿ. ಅದಕ್ಕಾಗಿ ಅಚ್ಚುಕಟ್ಟದಿಂದ ನಡಿಬೇಕು. ವೆಬ್ ಕಾಸ್ಟಿಂಗ್ ಅದ ಇದು. ವೆಬ್ ಕಾಸ್ಟಿಂಗು ನಮ್ಮ ಆಫೀಸ್ನಲ್ಲಿ ನಡೀತದ, ಡಿ ಸಿ ಆಫೀಸ್ನಾಗ ನಡೀತದ, Z P C S R office ನಡೀತದ, ಸ್ಟೇಟ್ ಲೆವೆಲ್ ನಡೀತದ. ಪ್ರತಿಯೊಂದಕ್ಕೂ ಅಬ್ಸರ್ವೇಷನ್ ಅದ. ಈ ಚೀಟಿ ಕಾಪಿ ಎಲ್ಲರೂ ಸಿಕ್ಕು ಅಂದ್ರೆ ಸೆಂಟ್ರಿಗೆ ಇನ್ಫಾರ್ಮ್ ಮಾಡಿಬಿಡ್ತಾರೆ. ಆ ಸೆಂಟರ್ದಾಗ ಆಯ್ತಂದ್ರೆ ಅವರೇ ಹೊಣೆಗಾರರು. ಅದಕ್ಕಾಗಿ ಚೀಟಿ ಗೀಟಿ ಎಲ್ಲ ಚೆಕ್ ಮಾಡಿ ಒಳಗೆ ಬಿಡಬೇಕು. ಹಿಂದೆ ತಿರುಗಿ ನೋಡಂಗಿಲ್ಲ, ಮುಂದೆ ತಿರುಗಿ ನೋಡಂಗಿಲ್ಲ. ಚಲೋ ಹುಡುಗಗೆ ತೊಂದರೆ ಮಾಡಂಗಿಲ್ಲ. ಬರಿತಕ್ಕಂಥ ಹುಡುಗಗೆ ಇನ್ನೊಬ್ಬ ಚುಚ್ಚುದು ಮಾಡೋದು, ತೋರಿಸ್ಲಿ ಅನ್ನೋದು ಅದು ಇದು ಆಗಬಾರ್ದು. ಇಪ್ಪತ್ನಾಲ್ಕು ಮಕ್ಕಳ ಪರೀಕ್ಷೆಯನ್ನು ಅಚ್ಚುಕಟ್ಟದಿಂದ ಶಾಂತ ರೀತಿಯಿಂದ ನಿರರ್ಗಳವಾಗಿ ಅವ್ರಿಗೆ ಏನೂ ತೊಂದರೆ ಆಗಲ್ದಂಗೆ ಬ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಆಮೇಲೆ ಅರ್ಧ ಗಂಟೆ ಲೇಟಾಗಿ ಬರಲಿಕ್ಕೆ ಅವಕಾಶ ಅದ. ಅಲ್ಲಿಂದ ಅಲ್ಲಿ ಅರ್ಧ ಗಂಟೆ ಆದಮೇಲೆ ಒಳಗೆ ಬಂದಮೇಲೆ ಅಬ್ಸೆಂಟಿ ಕೊಡಬೇಕಾಗ್ತದೆ ಇಮಿಡಿಯೇಟು. ಆಮೇಲೆ ಅರ್ಧ ಗಂಟೆ ನಂತರ ಹೊರಗೆ ಹೋದ್ರಂದ್ರೆ ಕ್ವಶನ್ ಪೇಪರ ಆನ್ಸರ್ ಪೇಪರ್ ತೊಗೊಂಡೇ ಕಳಿಸ್ಬೇಕಾಗ್ತದೆ. ಅವರನ್ನು ಒತ್ತು ಒಳಗೆ ತೊಗೊಳಕ್ಕೆ ಅವಕಾಶ ಇಲ್ಲ. ಅದಕ್ಕಾಗಿ ಪ್ರಶ್ನೆ ಪತ್ರಿಕೆ ಔಟ್ ಆಗಲ್ದಂಗೆ ಅತ್ಯಂತ ಶಿಸ್ತಿನಿಂದ ಪಾರದರ್ಶಕತೆಯಿಂದ, ಯಾಕಂದ್ರೆ ನಮ್ಮ ಇಲಾಖೆ ಪರೀಕ್ಷೆ ಅಂತಕ್ಕಂಥ ನಿಮಗೆಲ್ಲ ಗೊತ್ತೇ ಎಲ್ಲೂ ವ್ಯತ್ಯಯ ಆಗಲ್ದ ಹಾಗೆ ಕರೆಂಟ್ ಹೋಗಲ್ದಂಗೆ, ಸರ್ ಕರೆಂಟ್ ಹೋಗ್ಯಾವ್ರಿ ಬ್ಯಾಕಪ್ ಮಾಡ್ಕೊಂತ ನಾವು ಯು ಪಿ ಎಸ್ ಕುಡ್ಸುವ ಅಂತ ಹೇಳಿವಿ. ಕರೆಂಟ್ ಹೋಗಂಗಿಲ್ಲ ಹೋದ್ರೆ ಕೆ ಬಿ ಅವ್ರಿಗೆ ಹೇಳಿವಿ, ಅವ್ರು ಕರೆಂಟ್ ಕೊಡ್ತಾರೆ, ಡಿ ಸಿ ಸರ್ ಹೇಳಿದಾರೆ, ಎಲ್ಲ ಹೇಳಿದಾರೆ, ಕರೆಂಟ್ ಹೋಗಂಗಿಲ್ಲ.
ಹೋದ್ ಬ್ಯಾಕಪ್ ಇರಬೇಕು.
ಹೋದ್ರು ಬ್ಯಾಕಪ್ ಇಡಬೇಕು. ಪಾಲಕರಿಗೆ ಸ್ವಚ್ಛ ಹೇಳ್ಬಿಡ್ರಿ, ಒಳಗೆ ಬರಬೇಡ ಅಂತ ಹೇಳ್ಬಿಡ್ರಿ. ಒಳಗೆ ಬರೋದು, ಚೀಟಿ ಕೊಡೋದು, ಕಾಪಿ ಕೊಡೋದು ಅದೇನು ಮಾಡಬೇಡ್ರಿ. ಪಾಲಕರು ಸೆಂಟ್ರಿಗೆ ಬರಬಾರ್ದು. ಮಕ್ಕಳು ನಿರ್ಭೀತಿಯಿಂದ ಪರೀಕ್ಷೆ ಶಿಸ್ತಿನಿಂದ ಬರೀಬೇಕು.
ಕೇಂದ್ರಗಳಿಗೆ ನಮ್ಮ ಆರೋಗ್ಯ ಇಲಾಖೆಯಿಂದ ಎಲ್ಲ ಸಿಬ್ಬಂದಿಯವರು ನಿಯೋಜನೆ ಮಾಡಿರ್ತದೆ. ಸಮುದಾಯ ಆರೋಗ್ಯ ಅಧಿಕಾರಿ, ಆಮೇಲೆ ಆರೋಗ್ಯ ನಿರೀಕ್ಷಣಾಧಿಕಾರಿ, ಆಶಾ ಕಾರ್ಯಕರ್ತರು ಎಲ್ಲ ಕೇಂದ್ರಗಳಿಗೆ ನಿಯೋಜನೆ ಮಾಡಿ ಮಾಡಿರ್ತದೆ. ಹಾಗೆ ಅಲ್ಲಿ ಒಂದು ಫಸ್ಟ್ ಏಡ್ ಕಿಟ್ ಅಂದ್ರೆ ಓ ಆರ್ ಎಸ್ ಪಾಕೆಟ್, ಏನಾರೇ ನಿರ್ಜಲೀಕರಣ ಆಯ್ತಂದ್ರೆ ಓ ಆರ್ ಎಸ್ ಮಾಡಿ ಮಕ್ಕಳಿಗೆ ಕುಡಿಸೋದ್ರಿಂದ ನಿರ್ಜಲೀಕರಣ ತಡೆಗಟ್ಟಕ್ಕೆ ಸಾಧ್ಯ ಅದ. ಎಲ್ಲ ಮಕ್ಕಳಿಗೆ ಏನು ಮಾಡ್ಬೇಕಂದ್ರೆ ಮುಂಚೆ ಬಾಯಾರಿಕೆ ಆಗದಿದ್ರೂ ನೀರು ಕುಡಿಬೇಕ್ರಿ. ಬಾಯಾರಿಕೆ ಆಗುತ್ತನ ನಾವು ನೀರು ಕುಡಿದು ಬಿಟ್ಟೇವಂದ್ರೆ ನಿರ್ಜಲೀಕರಣ ಹೆಚ್ಚಾತೈತಿ. ಅದಕ್ಕೆ ಎಲ್ಲ ಮಕ್ಕಳಿಗೆ ಏನು ಮಾಡ್ಬೇಕು, ತಂಪಾದ ಒಂದು ನೀರಿನ ವ್ಯವಸ್ಥೆ ಮಾಡಬೇಕು. ನಮ್ಮ ಇಲಾಖೆಯಿಂದ ಓ ಆರ್ ಎಸ್ ಪ್ಯಾಕೆಟ್ ಕಳಿಸಿರ್ತೀವಿ. ಏನ್ರಿ ತಲೆನೋವು ಜ್ವರ ಬಂದ್ರೆ ಪ್ಯಾರಾಸಿಟಮಾಲ್ ಮಾತ್ರೆಗಳನ್ನು ಕೊಟ್ಟಿರ್ತೀವಿ. ಏನ್ರಿ ಚಕ್ಕರ್ ಬಂದ್ರೆ ಪಿತ್ತ ಹಿಂಗಾದ್ರೆ ರ್ಯಾನಿಟಿಡಿನ್ ಮಾತ್ರೆಗಳನ್ನ ನಾವು ನಮ್ಮ ಇಲಾಖೆಯಿಂದ ಕೊಟ್ಟಿರ್ತೀವಿ. ಅವೆಲ್ಲ ನಮ್ಮ ಇಲಾಖೆಯದವ್ರ ಸಿಬ್ಬಂದಿ ಕಾರ್ಯನಿರ್ವಹಿಸ್ತಾರೆ.
ನಮ್ದು ನಮ್ಮ ಮುದ್ದೇಬಿಹಾಳ ಮತ್ತು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಹನ್ನೊಂದು ಪರೀಕ್ಷಾ ಕೇಂದ್ರಗಳು ಬರ್ತಾವೆ. ಅದಕ್ಕೆ ಪ್ರತಿ ಪರೀಕ್ಷಾ ಕೇಂದ್ರಕ್ಕೆ ಸಾಧ್ಯವಾದ ಮಟ್ಟಿಗೆ ಹೆಚ್ಚಿನ ಸಿಬ್ಬಂದಿಗಳನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಕನಿಷ್ಠ ಒಂದು ಇಬ್ಬರು ಸಿಬ್ಬಂದಿ ಆದರೂ ಕೊಡ್ತೀವಿ. ಆ, ಬೇರೆ ಬೇರೆ ಡ್ಯೂಟಿಗಳನ್ನು ನೋಡಿಕೊಂಡು.
ಅಲ್ಲ, ಈಗ ಎಸ್ ಪಿ ಸಾಹೇಬ್ ಏನ್ ಹೇಳಿದಾರೆ, ಕಂಪೌಂಡ್ ಇಲ್ಲ ಸೆಂಟರ್ಗಳಲ್ಲಿ, ಅಲ್ಲಿ ಜಾಸ್ತಿ ಹಾಕ್ಬೇಕು.
ಹೌದು, ಎಸ್ ಸರ್, ಅದನ್ನ ನೋಡಿದೀವಿ.
ಕಂಪೌಂಡ್ ಇದ್ದಾಗ ಕಂಪೌಂಡ್ ಯಾವ್ದಿಲ್ಲ ಅಲ್ಲಿ ಜಾಸ್ತಿ ಸಿಬ್ಬಂದಿ ಹಾಕ್ತೀವಿ.
ಕೆಲವೊಂದು ಎಲ್ಲಿ ಕಾಂಪೌಂಡಿನ ವ್ಯವಸ್ಥೆ ಇದೆ ಅಲ್ಲಿ ಕಡಿಮೆ ಇರ್ತಕ್ಕಂಥದ್ದು, ಎಲ್ಲಿ ಕಾಂಪೌಂಡ್ ವ್ಯವಸ್ಥೆ ಇಲ್ಲ, ಎಲ್ಲಿ ಭಾಳ ಕಿರಿಕಿರಿ ಆಗ್ತಾರೆ, ಗ್ರಾಮಸ್ಥರಿಂದ ತೊಂದರೆ ಆಗ್ತೈತಿ, ಅಂಥ ಕೇಂದ್ರಗಳಿಗೆ ಹೆಚ್ಚಿನ ಸಿಬ್ಬಂದಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಅಂಥವೇನಾದರೂ ತಮ್ಗೆ ಪೊಲೀಸ್ ವ್ಯವಸ್ಥೆ ಬೇಕಾಗಿತ್ತು ಅಂತಂದ್ರೆ ನಮ್ಮ ಸಿ ಪಿ ಐ ಸಾಹೇಬ್ರ ನಂಬರ್ಗೆ ಕಾಲ್ ಮಾಡಿ, ಪಿ ಎಸ್ ಐ ಸಾಹೇಬ್ರ ನಂಬರ್ಗೆ ಕಾಲ್ ಮಾಡಿ, ಪೊಲೀಸ್ ಸ್ಟೇಷನ್ ನಂಬರ್ಗೆ ಕಾಲ್ ಮಾಡಿ.
ನಿಮ್ಮ ನಂಬರ್ ಹೇಳ್ಬಿಟ್ರೆ ಅವ್ರಿಗೆ ಎಲ್ಲ.
ಸಿ ಪಿ ಐ ಸಾಹೇಬ್ರ number nine four eight zero eight zero four two three seven
Nine four eight zero eight zero sir.
four two three seven. P S I ಸಾಹೇಬ್ರ number nine four eight zero eight zero four two six four. Police ಠಾಣೆಯ landline number zero eight three five six double two zero triple three.
ಸಭೆಯಲ್ಲಿ ವೇದಾಧಿಕಾರಿ ಭಾಗ್ಯಶ್ರೀ ಬಿರಾದಾರ್, ಕ್ಷೇತ್ರ ಸಮನ್ವಯ ಅಧಿಕಾರಿ ಯುಬಿ ದರಿಕಾರ್, ತಾಲೂಕ್ ಪಂಚಾಯಿತಿ ಯೋಜನಾಧಿಕಾರಿ ಕುಬಾ ಸಿಂಗ್ ಜಾಧವ್, ತಾಳಿಕೋಟೆಯ ಉಪ ತಹಶೀಲ್ದಾರ್ Jaya R Janapur, P W D A W S J Shivanagutti, ಮುಖ್ಯ ಅಧೀಕ್ಷಕರು, ಉಪ ಮುಖ್ಯ ಅಧೀಕ್ಷಕರು, ಮೊಬೈಲ್ ಸ್ವಾಧೀನ ಅಧಿಕಾರಿಗಳು, ಕಸ್ಟೋಡಿಯನ್ಗಳು ಸಭೆಯಲ್ಲಿ ಹಾಜರಿದ್ದರು. ಪರೀಕ್ಷಾ ಕೇಂದ್ರಗಳ ವಿವರ. ಒಟ್ಟು ಪರೀಕ್ಷಾ ಕೇಂದ್ರಗಳು ಹತ್ತೊಂಬತ್ತು, ಮುದ್ದೇಬಿಹಾಳ ತಾಲೂಕಿನಲ್ಲಿ ಹನ್ನೆರಡು, ತಾಳಿಕೋಟೆಯಲ್ಲಿ ಏಳು. ಒಟ್ಟು ವಿದ್ಯಾರ್ಥಿಗಳು ಆರು ಸಾವಿರದ ಮುನ್ನೂರ ಹತ್ತೊಂಬತ್ತು ಪರೀಕ್ಷೆಯನ್ನು ಬರೆಯುತ್ತಿದ್ದು, ಇದರಲ್ಲಿ ವಿದ್ಯಾರ್ಥಿನಿಯರು ಎರಡು ಸಾವಿರದ ಏಳುನೂರ ಎಂಬತ್ಮೂರು, ವಿದ್ಯಾರ್ಥಿಗಳು ಮೂರು ಸಾವಿರದ ಐದುನೂರ ಮೂವತ್ತಾರು. ಪರೀಕ್ಷಾ ಕೇಂದ್ರಗಳಲ್ಲಿ ಕಠಿಣ ನಿಯಮಗಳು. ಪರೀಕ್ಷಾ ಕೇಂದ್ರದ ಇನ್ನೂರು ಮೀಟರ್ ಸುತ್ತ ಪಾಲಕರು, ಸಾರ್ವಜನಿಕರಿಗೆ ಪ್ರವೇಶ ನಿರ್ಬಂಧ. ಜೆರಾಕ್ಸ್ ಅಂಗಡಿಗಳು ಪರೀಕ್ಷೆಯ ದಿನ ತೆರೆಯಲು ಅನುಮತಿ ಇಲ್ಲ. ಮಾತ್ರ ಪರೀಕ್ಷೆ ಬರೆಯುವ ವಿದ್ಯಾರ್ಥಿಗಳು, ಸಿಬ್ಬಂದಿ ಮಾತ್ರ, ನಿಯೋಜಿತ ಅಧಿಕಾರಿಗಳಿಗೆ ಮಾತ್ರ ಪ್ರವೇಶ. ನಕಲು ಅಕ್ರಮ ಚಟುವಟಿಕೆಯಲ್ಲಿ ಭಾಗವಹಿಸಿದರೆ ಕಠಿಣ ಕ್ರಮ.